ಸೂಪರ್ ಪ್ರೈಮ್ ಅಟ್ ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ ಅಟ್ ನೈನಲ್ಲಿ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹುದ್ದೆಯ ಬಗ್ಗೆ ನಡೀತಾ ಇರುವಂತಹ ಚರ್ಚೆ, ಡಿ ಕೆ ಶಿವಕುಮಾರ್ ಮತ್ತು ಎಚ್ ಡಿ ಕುಮಾರಸ್ವಾಮಿ ಮುಖಾಮುಖಿಯಾದಾಗ ಏನಾಯಿತು ಅನ್ನೋದ್ರ ಬಗೆಗಿನ ಸುದ್ದಿಯೂ ಕೂಡ ಇದೆ. ಇನ್ನು ಜೈಲಲ್ಲಿರುವವರ ಬಗೆಗಿನ ಅಪ್ಡೇಟ್ಸ್ ಕೂಡ ನಿಮಗೆ ನೀಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ನಿಮಗೆ ತೋರಿಸ್ತೀನಿ. Siddaramaiahನವರೇ ಮುಖ್ಯಮಂತ್ರಿ ಸ್ಥಾನ ಡಿ ಕೆ ಶಿವಕುಮಾರ್ಗೆ ಬಿಟ್ಟುಕೊಡಿ, ಪಕ್ಕದಲ್ಲಿದ್ದ ಸಿಎಂಗೆ ಚಂದ್ರಶೇಖರ ಸ್ವಾಮೀಜಿಯ ನೇರ ಸಂದೇಶ. ಡಿಕೆಶಿ ಸೈಲೆಂಟ್, ಸಿದ್ದು ಆಪ್ತರು ಫುಲ್ ವೈಲೆಂಟ್. ದೆಹಲಿಯಲ್ಲಿ ಸಂಸದರ ಜೊತೆ ಸಿಎಂ ಡಿಸಿಎಂ ಸಭೆ, ನಾಳೆ ಕೇಂದ್ರ ಸಚಿವರು, ನಾಡಿದ್ದು ಪ್ರಧಾನಿ ಭೇಟಿಗೂ ಟೈಮ್ ಫಿಕ್ಸ್. ಮುಖಾಮುಖಿಯಾದರೂ ಎಚ್ ಡಿಕೆ ಡಿಕೆ ಮಾತಿಲ್ಲ, ಕತೆಯಿಲ್ಲ. ಸಂವಿಧಾನದ ಮೇಲೆ ಗೌರವವಿದ್ರೆ ಸೆಂಗೋಲ್ ತೆಗೆಯಲಿ, ಚೌಧರಿ ವಿವಾದದ ಒಗ್ಗರಣೆಗೆ ತುಪ್ಪ ಹಾಕಿದ ಕಾಂಗ್ರೆಸ್. ಸಂಸತ್ನಲ್ಲಿ ರಾಷ್ಟ್ರಪತಿ ಭಾಷಣಕ್ಕೂ ವಿಪಕ್ಷಗಳಿಂದ ಅಡ್ಡಿ. ಮಲೆನಾಡು ಕರಾವಳಿಯಲ್ಲಿ ಮಳೆ ಆರ್ಭಟ, ಶಾಲೆಗಳು ಮನೆಗಳು ಜಲಾವೃತ, ದೇವಸ್ಥಾನಗಳಿಗೂ ದಿಗ್ಬಂಧನ. ದಕ್ಷಿಣ ಕನ್ನಡದಲ್ಲಿ ಮೂವರು ಮಳೆ ಅನಾಹುತಕ್ಕೆ ಬಲಿ. ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಜೈಲಲ್ಲಿ ಒಂಟಿತನ. ಪೋಕ್ಸೋ ಕೇಸ್ನಲ್ಲಿ ಬಿಎಸ್ವೈ ವಿರುದ್ಧ ಚಾರ್ಜ್ ಶೀಟ್. ಸಲಿಂಗಕಾಮ ಪ್ರಕರಣದಲ್ಲಿ ಸೂರಜ್ಗೆ ಡಿಎನ್ಎ ಟೆಸ್ಟ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.